ಸ್ವಾಮಿ ಕೊಲೆಯಾದ ರಾತ್ರಿ ಆರೋಪಿಗಳು ನಟ ದರ್ಶನ್ಗೆ ಫೋನ್ ಮಾಡಿದ್ದಾರೆ. ಹಾಗಿದ್ರೆ ದರ್ಶನ್ ಕೊಲೆಯಾದಂತಹ ಸಂದರ್ಭದಲ್ಲಿ ಸ್ಥಳದಲ್ಲಿರ್ಲಿಲ್ವಾ? ಈ ಎಲ್ಲಾ ಪ್ರಶ್ನೆಗಳು ಮೂಡಿ ಬರ್ತಾ ಇರುವಂತದ್ದು. ವಾಟ್ಸಾಪ್ ಮುಖಾಂತರ ಆರೋಪಿಗಳು ದರ್ಶನ್ಗೆ ಕರೆ ಮಾಡಿದ್ದಾರೆ. ಆರೋಪಿಗಳ ಮೊಬೈಲ್ ಅನ್ನ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲಿ ಕರೆ ಮಾಡಿರೋದು ಪತ್ತೆಯಾಗಿದೆ. ಆರೋಪಿಗಳ ಮೊಬೈಲ್ ಅನ್ನ ಸೀಸ್ ಮಾಡಿ ಪರಿಶೀಲನೆ ನಡೆಸಿದ್ರು ಪೊಲೀಸರು. ಈ ವೇಳೆ ರೇಣುಕಾಸ್ವಾಮಿ ಕೊಲೆಯಾದ ನೈಟ್ ದರ್ಶನ್ಗೆ ವಾಟ್ಸಾಪ್ ಮೂಲಕ ಕಾಲ್ ಅನ್ನ ಮಾಡಿದ್ದಾರೆ. ಕರೆ ಮಾಡಿದಾಗ ಮೂವರು ಹೋಗಿ ಸರೆಂಡರ್ ಆಗಿ ಅಂತ ನಟ ದರ್ಶನ್ ಹೇಳಿದ್ರಂತೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿದೆ. ಮೊಬೈಲ್ ಪರಿಶೀಲನೆ ವೇಳೆ ವಾಟ್ಸಾಪ್ ಅಲ್ಲಿ ಆರೋಪಿಗಳು ನಿರಂತರವಾಗಿ ಸಂಪರ್ಕದಲ್ಲಿರೋದು ಪತ್ತೆಯಾಗಿದೆ. ಅಂದ್ರೆ ಕೊಲೆ ಮಾಡಿದ್ದಾದ್ಮೇಲೆ ಬಾಡಿಯನ್ನ ಬಿಸಾಕಿ ಅಂತ ಹೇಳ್ಬಿಟ್ಟು ದರ್ಶನ್ ಬಂದಾದ ಮೇಲೆ ಬಾಡಿಯನ್ನ ಡಿಸ್ಪೋಸ್ ಮಾಡಿ ಆರೋಪಿಗಳು ದರ್ಶನ್ಗೆ ಕೆಲಸ ಮುಗೀತು ಅಂತ ಹೇಳೋದಕ್ಕೆ ಕರೆ ಮಾಡಿದ್ರ. ಆ ಸಂದರ್ಭದಲ್ಲಿ ನೀವೇ ಹೋಗಿ ಸರೆಂಡರ್ ಆಗಿ ಅಂತ ದರ್ಶನ್ ಕೂಡ ಮಾತನಾಡಿದ್ದಾರೆ. ಅವರಿಗೆ ಮೂವತ್ತು ಲಕ್ಷ ರೂಪಾಯಿ ದುಡ್ಡನ್ನ ಕೂಡ ಕೊಟ್ಟಿದ್ರಂತೆ. ಹೀಗೆ ನಡೆದಿದೆಯಾ ಅಥವಾ ರೇಣುಕಾಸ್ವಾಮಿಗೆ ವಾರ್ನಿಂಗ್ ಅನ್ನ ಕೊಟ್ಟು ದರ್ಶನ್ ಬಂದ ಮೇಲೆ ಅಲ್ಲಿದ್ದಂತಹ ದರ್ಶನ್ ಗ್ಯಾಂಗ್ನವರು ಆತನನ್ನ ಕೊಂದು ಅದಾದ ಮೇಲೆ ದರ್ಶನ್ಗೆ ವಿಷಯವನ್ನ ಮುಟ್ಟಿಸಿದ್ರ? ಈ ಕುರಿತಾಗಿ ಇನ್ನಷ್ಟೇ ಮಾಹಿತಿ ಸಿಗಬೇಕು. ವಿಚಾರಣೆಯ ಸಂದರ್ಭದಲ್ಲಿ ಸದ್ಯದ ಮಾಹಿತಿ ಇರೋದು, ಆರೋಪಿಗಳು ರೇಣುಕಾಸ್ವಾಮಿ ಕೊಲೆಯಾದ ರಾತ್ರಿ ದರ್ಶನ್ಗೆ ಕಾಲ್ ಮಾಡಿದ್ದಾರೆ. ಆಗ ನೀವು ಮೂವರು ಹೋಗಿ ಸರೆಂಡರ್ ಆಗಿ ಅಂತ ನಟ ದರ್ಶನ್ ಹೇಳಿದ್ದಾರೆ. ಅದರಂತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಮೂವರು ಬಂದು ಸರೆಂಡರ್ ಆಗಿದ್ದಾರೆ. ಹಣಕಾಸಿನ ವಿಚಾರಕ್ಕೆ ನಾವೇ ಕೊಲೆ ಮಾಡಿದ್ದು ಅಂತ. ಹಣಕಾಸು ಎಷ್ಟು ಹಣಕಾಸು ವ್ಯವಹಾರ ನಡೆದಿತ್ತು, ಯಾವಾಗಿಂದ ನಡೆದಿತ್ತು, ಡೀಟೇಲ್ಸ್ ತೋರಿಸಿ. ಸೊ ಈ ರೀತಿ ಪ್ರತ್ಯೇಕವಾಗಿ ಒಬ್ಬೊಬ್ಬರನ್ನೇ ವಿಚಾರಣೆ ಮಾಡಿದಾಗ ಪೊಲೀಸರು ಅವರದ್ದೇ ಭಾಷೆಯಲ್ಲಿ ಆಗ ದರ್ಶನ್ ಹೆಸರು ಬೆಳಕಿಗೆ ಬರುತ್ತೆ. ತದನಂತರ ದರ್ಶನ್ರನ್ನ ಬಂಧಿಸ್ತಾರೆ ಪೊಲೀಸರು. ಈಗ ಸದ್ಯಕ್ಕೆ ರೇಣುಕಾಸ್ವಾಮಿ ಕೊಲೆಯಾದಂತಹ ಸಂದರ್ಭದಲ್ಲಿ ದರ್ಶನ್ ಸ್ಥಳದಲ್ಲಿ ಇದ್ರ, ಅವರು ಹೋದ ಮೇಲೆ ರೇಣುಕಾಸ್ವಾಮಿಗೆ ಹೊಡೆದು ವಾರ್ನಿಂಗ್ ಕೊಟ್ಟು ಹೋದ ಮೇಲೆ ಅವರು ಸಾವನ್ನಪ್ಪಿದ್ರ ಅನ್ನೋದು ಯಕ್ಷ ಪ್ರಶ್ನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.